Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಪಿತೃಪಕ್ಷದ ಆಚರಣೆಯಲ್ಲಿ ನಮಗೆ ಗೊತ್ತಿಲ್ಲದೆ ಗೊತ್ತಿದ್ದನೋ ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಿಬಿಡ್ತೇವೆ, ತಪ್ಪುಗಳನ್ನ ಮಾಡ್ತಾ ಇರ್ತೇವೆ. ಅದು ಯಾವ ರೀತಿ ತಪ್ಪುಗಳು, ನಾವು ಯಾವ ರೀತಿ ಬದಲಾವಣೆಗಳನ್ನ ಮಾಡ್ಕೋಬೇಕು, ಯಾವ ರೀತಿ ನಾವು ಪೂಜೆಯನ್ನು ಮಾಡಬೇಕು ಅಂತೇಳಿ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಹುಣ್ಣಿಮೆಯ ದಿವಸ ನಮಗೆ ಒಂದು ಪಿತೃಪಕ್ಷವು ಪ್ರಾರಂಭವಾಗುತ್ತದೆ.
ನೋಡಿ, ಈ ಬುಧವಾರ ಹದಿನೆಂಟನೇ ತಾರೀಕು ನಾವು ಹುಣ್ಣಿಮೆನ ಆಚರಣೆ ಮಾಡ್ತೇವೆ. ಅಂದಿನ ದಿವಸದಿಂದ ನಮಗೆ ಪಿತೃಪಕ್ಷವು ಪ್ರಾರಂಭವಾಗುತ್ತದೆ. ಅಕ್ಟೋಬರ್ ಎರಡರವರೆಗೂ ಇರ್ತದೆ. ಅಂದರೆ ಅಕ್ಟೋಬರ್ ಎರಡು ಮಹಾಲಯ ಅಮಾವಾಸ್ಯೆ, ಅಂದಿಗೆ ನಮಗೆ ಪಿತೃಪಕ್ಷವು ಕೊನೆಗೊಳ್ಳುತ್ತದೆ.
ಮಧ್ಯದಲ್ಲಿ ನಮಗೆ ಹದಿನೈದು ದಿವಸಗಳಿರ್ತದೆ. ಕೆಲವೊಬ್ಬರು ಮನೆಯಲ್ಲಿ ಏನಪ್ಪ ಅಂತಂದರೆ ಮುತ್ತೈದೆಯಾಗಿ ಸತ್ತಾಗ ಏನಾಗುತ್ತೆ ಅಂತಂದರೆ ಅವರು ಮಂಗಳವಾರ ಅಥವಾ ಶುಕ್ರವಾರದ ದಿವಸ ಆಚರಣೆ ಮಾಡ್ತಾರೆ. ಕೆಲವೊಬ್ಬರು ಭಾನುವಾರ ಆಚರಣೆ ಮಾಡ್ತಾರೆ. ಅವರವರ ಒಂದು ಸಮಯಕ್ಕೆ ಅನುಗುಣವಾಗಿ ಅವರು ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡಿಕೊಂಡು ಪೂಜೆಯನ್ನು ಮಾಡ್ತಾ ಇರ್ತಾರೆ. ಆದರೆ ತುಂಬ ಜನ ಮಾಡುವಂಥದ್ದು ಮಹಾಲಯ ಅಮಾವಾಸ್ಯೆ ದಿವಸವೇ ಪೂಜೆ ಮಾಡುವಂಥದ್ದು. ಹಾಗಾಗಿ ಇವತ್ತು ಅದ್ರ ಬಗ್ಗೆನೇ ಮಾಹಿತಿ ಕೊಡ್ತಾ ಇದ್ದೇನೆ. ನೀವು ಎಂದು ಪಿತೃಪಕ್ಷವನ್ನು ಆಚರಣೆ ಮಾಡ್ತೀರೋ ಅಂದಿನ ದಿವಸವೂ ನೀವು ಏನು ಮಾಡಬೇಕಂದ್ರೆ ಕೂದಲನ್ನು ಯಾವುದೇ ಕಾರಣಕ್ಕೂ ಕಟ್ ಮಾಡಿಸೋದಕ್ಕೆ ಹೋಗಬಾರ್ದು, ಶೇವ್ ಮಾಡಿಸ್ಬಾರ್ದು. ಕೆಲವೊಬ್ಬರು ಐಬ್ರೋ ಮಾಡಿಸ್ಕೊಳ್ಳೋದು ಈ ರೀತಿ ಎಲ್ಲ ಇರುತ್ತೆ. ಆ ಥರ ಎಲ್ಲ ತಪ್ಪುಗಳನ್ನ ನಾವು ಮಾಡೋದಕ್ಕೆ ಹೋಗಬಾರ್ದು. ಆಮೇಲೆ ಕಪ್ಪು ಬಟ್ಟೆಯನ್ನು ಹಾಕ್ಕೊಳ್ಳೋಕ್ಕೆ ಹೋಗಬಾರ್ದು ಅವತ್ತಿನ ದಿವಸ. ಆಮೇಲೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಈ ಹುಣ್ಣಿಮೆಯಿಂದ ಈ ಅಮಾವಾಸ್ಯೆವರೆಗೂ ಪಿತೃಗಳು ನಮ್ಮ ಭೂಮಿ ಮೇಲೆ ಬಂದು ನಮ್ಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಎಲ್ಲರಲ್ಲೂ ಕೂಡ ಇದೆ. ಹಾಗಾಗಿ ಆ ಒಂದು ದಿವಸಗಳಲ್ಲಿ, ಈ ಹದಿನೈದು ದಿವಸಗಳಲ್ಲಿ ನೀವು ಆದಷ್ಟು ಅವರಿಗೆ ಇಷ್ಟವಾಗುವ ರೀತಿಯಲ್ಲಿ ನೀವು ನಡ್ಕೋಬೇಕಾಗುತ್ತದೆ. ಅಂದರೆ ಅವ್ರಿಗೆ ಇಷ್ಟವಾಗುವ ಒಂದು ಆಹಾರ ಏನಿರುತ್ತೋ ಅದನ್ನೆಲ್ಲವನ್ನು ನೀವು ಆದಷ್ಟು ಯಾರಿಗೆಲ್ಲ ನೀಡ್ಸ್ ಇರುತ್ತೋ, ಬೇಕಾಗಿರುತ್ತೋ ಅವ್ರಿಗೆ ತೆಗೆದುಕೊಂಡೋಗಿ ಕೊಡುವಂಥದ್ದು, ಬಟ್ಟೆಗಳು ದಾನ ಮಾಡುವಂಥದ್ದು, ಚಪ್ಪಲಿಗಳನ್ನ ತೆಗೆದುಕೊಂಡೋಗಿ ಕೊಡುವಂಥದ್ದು, ನೀರನ್ನು ತೆಗೆದುಕೊಂಡೋಗಿ ಕೊಡುವಂಥದ್ದು, ಈ ರೀತಿಯಾಗಿ ನೀವು ಅವ್ರಿಗೆ ಇಷ್ಟವಾದ ಒಂದು ವಸ್ತುಗಳನ್ನ ತೆಗೆದುಕೊಂಡೋಗಿ ಕೊಟ್ಟು ನೀವು ದಾನ ಮಾಡೋದ್ರಿಂದನೂ ಕೂಡ ನೀವು ಪಿತೃದೋಷದಿಂದ ಪರಿಹಾರ ಮಾಡಿಕೊಳ್ಳಬಹುದು. ಈಗ ನಾನು ನಿಮಗೆ ಹಿರಿಯರ ಫೋಟೋವನ್ನು ದಕ್ಷಿಣವನ್ನು ನೋಡುವ ರೀತಿಯಲ್ಲಿ ಇಡಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಆ ಒಂದು ವಿಡಿಯೋವನ್ನು ನೀವು ನೋಡಿದರೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಗಳು ಸಿಗ್ತಾ ಹೋಗುತ್ತದೆ. ಈಗ ದೇವರ ಮನೆಯಲ್ಲಿ ಉಪಯೋಗಿಸುವ ವಸ್ತುಗಳನ್ನು ನಾವು ಪಿತೃಪಕ್ಷದಲ್ಲಿ ಉಪಯೋಗಿಸೋದಕ್ಕೆ ಹೋಗಬಾರ್ದು. ಅಂದರೆ ಗಂಟೆ ಆಗಿರ್ಬೋದು, ಯಾವುದೇ ಒಂದು ದೀಪಗಳಾಗಿರ್ಬೋದು, ಎಲ್ಲವನ್ನೂ ಅಷ್ಟೇ ದೇವರ ಮನೆಯದೇ ಬೇರೆ ತೆಗೆದಿಟ್ಕೋಬೇಕಾಗುತ್ತದೆ. ನಾವು ಪಿತೃಪಕ್ಷಕ್ಕೆ ಅಂತೇಳಿ ವರ್ಷಕ್ಕೊಮ್ಮೆ ನಾವು ಪೂಜೆ ಮಾಡುವಂಥ ವಸ್ತುಗಳನ್ನು ತೆಗೆದು ಅದನ್ನು ಶುದ್ಧಿ ಮಾಡಿ ತೆಗೆದಿಟ್ಕೊಳ್ಳಿ. ನಿಮಗೆ ನೀವು ಎಂದು ಅಮಾವಾಸ್ಯೆ ದಿವಸ ಪೂಜೆ ಮಾಡ್ತಿರೋದು, ಬೇರೆ ದಿವಸ ಪೂಜೆ ಮಾಡ್ತಿರೋ ಅವತ್ತಿನ ದಿವಸಕ್ಕೆ ನೀವು ಪಿತೃಪಕ್ಷದಲ್ಲಿ ಉಪಯೋಗಿಸುವಂಥ ವಸ್ತುಗಳನ್ನೇ ಉಪಯೋಗಿಸ್ಕೋಬೇಕಾಗುತ್ತದೆ. ಇನ್ನು ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರುವಂಥದ್ದು ಅವತ್ತಿನ ದಿವಸ ನಾವು ದೇವರ ಪೂಜೆ ಮಾಡ್ಬೋದಾ ಅಂತೇಳಿ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಿಮಗೆ ಮಹಾಲಯ ಅಮಾವಾಸ್ಯೆ ದಿವಸ ನಮಗೆ ನೈಂಟಿ ಪರ್ಸೆಂಟ್ ಎಲ್ಲರೂ ಅವತ್ತಿನ ದಿವಸವೇ ಪೂಜೆ ಮಾಡ್ತಾರೆ. ಈಗ ಮಹಾಲಯ ಅಮಾವಾಸ್ಯೆ ಅಂತ ಬಂದಾಗ ಅಮಾವಾಸ್ಯೆ ಅಂದ ತಕ್ಷಣ ನಮಗೆ ಗೊ ನಾವು ಪೂಜೆ ಮಾಡುವಂಥದ್ದು ಏನಪ್ಪ ಅಂತಂದರೆ ಕಳಸದ ಕಾಯಿಯನ್ನು ಬದಲಾವಣೆ ಮಾಡ್ತೇವೆ, ನಿಂಬೆಹಣ್ಣನ್ನು ಹೆಚ್ಚಿಡ್ತೇವೆ, ಮನೆಗೆ ದೃಷ್ಟಿ ಆಗಬಾರ್ದು ಅಂತೇಳಿ. ಆಮೇಲೆ ದೊಡ್ಡದಾಗಿ ನಾವು ರಂಗೋಲಿಯನ್ನೆಲ್ಲ ಹಾಕಿ ದೀಪವನ್ನು ಹಚ್ಚಿಡ್ತೇವೆ. ಅದು ಯಾವುದನ್ನೂ ಕೂಡ ಅವತ್ತಿನ ದಿವಸ ನಾವು ಮಾಡೋದಕ್ಕೆ ಬರೋದಿಲ್ಲ. ಬಾಗಿಲಿಗೆ ಯಾವುದೇ ಕಾರಣಕ್ಕೂ ರಂಗೋಲಿ ಹಾಕೋದಕ್ಕೆ ಹೋಗಬೇಡಿ, ದೀಪ ಹಚ್ಚಿಡಬೇಡಿ. ಮನೆ ಒಳಗೆ, ದೇವರ ಮನೆ ಒಳಗೆ ನೀವು ಆದಷ್ಟು ಬೇಗನೆ ಎದ್ದು ಅವತ್ತಿನ ದಿವಸ ಸಿಂಪಲ್ ಆಗೇನೆ ಒಂದು ಫೋಟೋಗೆ ನೀವು ಒಂದು ಹೂವನ್ನು ಉಡ್ ಮೂಡಿಸಿ ಒಂದೇ ಒಂದು ದೀಪ ಹಚ್ಚಿಟ್ಬಿಟ್ಟು ಡೋರ್ ಕ್ಲೋಸ್ ಮಾಡಿಬಿಡಿ. ಮಂಗಳಾರತಿ ಮಾಡಬಾರ್ದು, ಕಾಯನ್ನು ಹೊಡಿಬಾರ್ದು. ಅವತ್ತಿನ ದಿವಸ ನೀವು ಅಮಾವಾಸ್ಯೆ ಪೂಜೆ ಆಚರಣೆ ಮಾಡೋದಕ್ಕೆ ಬರೋದಿಲ್ಲ. ಜಸ್ಟ್ ಹಾಗೇನೆ ನಾವು ದಿನನಿತ್ಯ ಯಾವ ರೀತಿ ಪೂಜೆ ಮಾಡ್ತೀವೋ ಅದೇ ರೀತಿನೇ ಪೂಜೆ ಮಾಡ್ಕೊಳ್ಳಿ. ಪಿತೃ ಪೂ ನಾವು ಪಿತೃಪಕ್ಷದಲ್ಲಿ ಪಿತೃಗಳ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ ಸಾಮಾನ್ಯವಾಗಿ ಮಧ್ಯಾಹ್ನದ ಸಮಯದಲ್ಲೇ ಮಾಡಬೇಕಾಗುತ್ತದೆ. ಹಾಗಾಗಿ ಬೆಳಗ್ಗೆ ದೇವರ ಮನೆ ಪೂಜೆ ಮಾಡ್ಕೊಳ್ಳಿ, ಮಧ್ಯಾಹ್ನದ ಸಮಯದಲ್ಲಿ ನೀವು ಪಿತೃಗಳ ಪೂಜೆಗಳನ್ನು ಮಾಡಬೇಕಾಗುತ್ತದೆ, ಅಂದರೆ ಹಿರಿಯರ ಪೂಜೆಯನ್ನು ಮಾಡಬೇಕಾಗುತ್ತದೆ. ಆ ಒಂದು ಸಮಯದಲ್ಲಿ ಅವ್ರು ಯಾಕೆ ನಾವು ರಂಗೋಲಿ ಹಾಕಬಾರ್ದು ಅಂತಂದರೆ ಹಿರಿಯರು ಮನೆಗೆ ಮನೆಗೆ ಬರ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ರಂಗೋಲಿ ಹಾಕಬಾರ್ದು ಅಂತ ಹೇಳ್ತೇವೆ. ರಂಗೋಲಿ ಹಾಕೋದ್ರಿಂದ ಅವರು ನಮ್ಮ ಮನೆಯೊಳಗೆ ಪ್ರವೇಶ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದೊಂದು ಹಿಂದಿಂದಲೂ ಹಿರಿಯರು ನಡ್ಸ್ಕೊಂಡ್ ಬಂದಿರುವಂಥ ಪದ್ಧತಿ ಅದು. ಹಾಗೆಯೇ ಈ ಒಂದು ಸಮಯದಲ್ಲಿ ಹಿರಿಯರು ನಮ್ಮ ಮನೆಗೆ ಬರ್ತಾರೆ ಅನ್ನೋ ನಂಬಿಕೆ, ಅಂದರೆ ಮನುಷ್ಯ ರೂಪದಲ್ಲೇ ಬರಬೇಕು ಅಂತೇನಿಲ್ಲ, ಮನುಷ್ಯ ರೂಪದಲ್ಲಿ ಆಗಿರ್ಬೋದು, ಯಾವುದೋ ಒಂದು ರೂಪದಲ್ಲಿ ಬರ್ಬೋದು. ಅವರು ಕಾಗೆಗಳ ರೂಪದಲ್ಲಿ ಬರ್ಬೋದು, ಪ್ರಾಣಿಗಳ ರೂಪದಲ್ಲಿ ಬರ್ಬೋದು, ಅಂದರೆ ನಾಯಿಗಳ ರೂಪದಲ್ಲಿ ಬರ್ಬೋದು, ಅಥವಾ ಮನುಷ್ಯ ಯಾವುದೋ ಬೇರೆ ಮನುಷ್ಯರುಗಳು ನಿಮಗೆ ಹತ್ರದವರು ಅವರು ಬಂದು ನಿಮ್ಮ ಮನೆಗೆ ಬಂದು ಊಟ ಮಾಡ್ಬೋದು. ಈ ರೀತಿಯಾಗಿ ಹಿರಿಯರು ಅವರ ಒಂದು ಇಷ್ಟವಾದ ರೀತಿಯಲ್ಲಿ ಅವರು ಮನೆಗೆ ಬಂದು ನಮ್ಮಿಂದ ಒಂದು ಪ್ರಸಾದವನ್ನು ಸೇವನೆ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಏನು ಮಾಡ್ಬೇಕಂದ್ರೆ ಅವತ್ತಿನ ದಿವಸ ಯಾವುದೇ ಕಾರಣಕ್ಕೂ ಯಾವುದನ್ನು ವಾಪಸ್ ಕಳ್ಸೋದಕ್ಕೆ ಹೋಗಬೇಡಿ. ನಿಮ್ಮ ಮನೆ ಮುಂದೆ ಒಂದು ಹಸುನೇ ಬರಲಿ, ಕಾಗೆನೇ ಬರಲಿ, ಒಂದು ನಾಯಿನೇ ಬರಲಿ, ಯಾರೇ ಬಂದರೂ ಕೂಡ ವಾಪಸ್ ಕಳ್ಸೋದಕ್ಕೆ ಹೋಗಬೇಡಿ. ಅವ್ರಿಗೆ ಆದಷ್ಟು ಅವತ್ತಿನ ದಿವಸ ನಿಮ್ಮ ಮನೇಲಿ ಮಾಡಿರುವಂಥ ಅಡುಗೆನ ಅವರಿಗೆ ಕೊಟ್ಟು ಊಟ ಮಾಡಿಸಿ, ಅವ್ರಿಗೆ ಒಂದು ಉಪಚಾರ ಮಾಡಿಸಿ ನಂತರದಲ್ಲಿ ಅವ್ರನ್ನ ಕಳಿಸಿಕೊಡಿ. ಹಾಗೆ ನಾವು ಪಿತೃಪಕ್ಷ ಆಚರಣೆ ಮಾಡುವಂಥ ದಿವಸ ಸುಗಂಧ ಭರಿತವಾದ ವಸ್ತುಗಳನ್ನು ಉಪಯೋಗಿಸೋದಕ್ಕೆ ಹೋಗಬಾರ್ದು. ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ನಾವು ಮನೆಯಲ್ಲಿ ಪೂಜೆ ಮಾಡೋದು ಅಲ್ಲದೇ ಹೊರಗೆ ಯಾರಿಗಾದ್ರೂ ಸರಿನೇ ನೀವು ಒಂದು ಸ್ವಲ್ಪ ಜನಕ್ಕೆ ಊಟಕ್ಕೆ ಕರೀಲೇಬೇಕಾಗುತ್ತದೆ. ಅಂದರೆ ಅವರಿಗೆ ಹಿತೈಷಿಗಳು ಯಾರಿರ್ತಾರೋ ನಿಮ್ಮ ಸಂಬಂಧಿಕರು ಅಲ್ಲದೇ ಹೊರಗಿನವ್ರನ್ನೂ ಸಹ ನೀವು ಅವತ್ತಿನ ದಿವಸ ಊಟಕ್ಕೆ ಕರೆದು ಅವರಿಗೆ ಹೊಟ್ಟೆ ತುಂಬ ಊಟಕ್ಕೆ ಕೊಟ್ಟು ನಂತರದಲ್ಲಿ ಅವರಿಗೆ ಸತ್ಕಾರ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಪಿತೃಪಕ್ಷ ನಾವು ಯಾವತ್ತು ಆಚರಣೆ ಮಾಡ್ತೀವೋ ಅಂದಿನ ದಿವಸ ಯಾರನ್ನೂ ಕೂಡ ಹಾಗೇನೆ ಕಳ್ಸೋದಕ್ಕೆ ಹೋಗಬೇಡಿ. ದೇವರ ಮನೆಯಲ್ಲಿ ಗಂಟೆ ಬರ್ಸೋದಕ್ಕೆ ಹೋಗಬೇಡಿ, ಮಂಗಳಾರತಿ ಮಾಡಬೇಡಿ, ಹಾಗೆ ಬಾಗಿಲಿಗೆ ನಾವು ರಂಗೋಲಿಯನ್ನು ಸಹ ಹಾಕೋದಕ್ಕೆ ಹೋಗಬಾರ್ದು. ಇದಿಷ್ಟು ಕೆಲವೊಂದು ನಾವು ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತದೆ. ಸೊ ನಾನು ಇವತ್ತು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿ ತುಂಬ ಜನಕ್ಕೆ ಉಪಯುಕ್ತವಾಗಿದೆ ಅಂತೇಳಿ ನಾನು ಭಾವಿಸಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.